ಹಾಯ್ ಟಗರು ಪ್ರೇಮಿಗೆ ಎಲ್ಲರೂ ನಮಸ್ಕಾರ ದೋಸ್ತರ. ಇವತ್ತು ನಾವು ಬಂದಿದ್ದು ಕೆರೆ ಮಾರ್ಕೆಟ್ ದೋಸ್ತರ. ದೋಸ್ತರ, ನಿಮ್ಗೆ ಗೊತ್ತಿರ್ಬೇಕು, ನಾನು ಹೋದ್ ವೀಕ್ನು ಅಂದ್ರೆ ಹೋದ್ ವೀಕ್ ಮಾಡಿದ್ದೆ, ಮತ್ತೆ ಶನಿವಾರ ಅಮೀನ್ಗಡಕ್ಕೆ ಹೋಗ್ತೀನಿ ಅಂತ ಹೇಳಿ ಹೋಗ್ಲಿಲ್ಲ. ಸ್ವಲ್ಪ ನಮಗೂ ಹುಷಾರಿಲ್ಲ ಅನ್ನೋರೆ, ಹುಷಾರಿಲ್ಲದ ಕಾರಣ ಹೋಗ್ಲಿಕ್ಕೆ ಆಗ್ಲಿಲ್ಲ. ಒಂದು 50 ಕಿಲೋಮೀಟರ್ ಬೈಕಲ್ಲಿ ಹೋಗಿ ಬೈಕಲ್ಲಿ ಬರ್ಬೇಕಲ್ಲ, ಹಂಗಾಗಿ ಹೋಗಕ್ಕಾಗ್ಲಿಲ್ಲ. ಮತ್ತೆ ಈ ವಾರನೂ ಸ್ವಲ್ಪ ಇನ್ನೂ ಹುಷಾರಿಲ್ಲ, ನೋಡ್ತಿರ್ಬೋದು ಕಣ್ಣಿಗೆಲ್ಲ ಚೇಂಜ್ ಆಗಿದೆ. ಆದ್ರೂ ಕೂಡ ಒಬ್ರು ಅನ್ನೋರ್ಗೆ ಒಂದ್ ಮರಿ ಟ್ರಾನ್ಸ್ಪೋರ್ಟ್ ಮಾಡಿ ಕೊಡೋದಿತ್ತು ದಾವಣಗೆರೆಗೆ. ಹಂಗಾಗಿ ಬೇಗ ಬಂದು ಆಲ್ಮೋಸ್ಟ್ ಎಲ್ಲ ಮಾರ್ಕೆಟ್ ನೋಡ್ಕೊಂಡು ಅವ್ರಿಗೊಂದ್ ಮರಿ ತಗೊಂಡು, ಅವ್ರಿಗೊಂದ್ ಮರಿ ತಗೊಂಡಿನಿ. ಇವಾಗ ಅದನ್ನ ಗಾಡಿಗೆ ಹಾಕಿ ಕಳಿಸ್ಬೇಕು. ಮತ್ತೆ ನೀವು ಕೇಳುವಂಗ ಕಾಮನ್ ಆಗಿ ದೊಡ್ಡ ಮರಿ ಕವರ್ ಮಾಡಂತ ಹೇಳಿದ್ರಿ. ಹೋದ್ ವಾರ ನೋಡಿರ್ಬೋದು ಎಲ್ಲ ವಿಡಿಯೋದಾಗನು ದೊಡ್ಡ ಮರಿ ಆದಷ್ಟು ಕವರ್ ಮಾಡಿ. ಇವತ್ತು ಕೂಡ ಯಾವುದೇ ಮರಿ ಶಾರ್ಟೇಜ್ ಇಲ್ದಾಗ ಯಾವುದೇ ಮರಿ ಇದು ಎಲ್ಲಾ ತರದ ಮರಿ ವಿಡಿಯೋ ಮಾಡಿ ಹಾಕಕ್ಕೆ ಟ್ರೈ ಮಾಡ್ತೀನಿ ದೋಸ್ತ. ವಿಡಿಯೋ ಶುರು ಮಾಡೋಣ ಅಂತ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗ ಮಕ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತ, ನಾನು ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತಿ. ಬರ್ರಿ ದೋಸ್ತ, ವಿಡಿಯೋ ಶುರು ಮಾಡೋಣ. ನೋಡೋಸ್ತ್ರ ಇಲ್ಲಿ ಅದ ನೋಡೋಸ್ತ್ರ ಮರಿಗಳು, ಒಂದ್ 2.5-3 ತಿಂಗಳ ಮರಿಗಳು. ಮಾಲಕರ ನಿಮ್ಮ ಅನ್ರಿ, ಹೆಂಗೈತ್ರಿ ಅಬ್ಬರ?
ನಮ್ಮ ನೋಡು. ಓ ಸಟ್ಟ ಹೋಯ್ತ್ರಾ?
ಸಟ್ಟ ಹೇಳ್ರಿ.
ಸಟ್ಟ ಹೋದ್ರ 10.5 ಹೇಳ್ತೇನೆ.
10.5. ಸಿಂಗಲ್ ಸಿಂಗಲ್ ಕೊಟ್ರ
ಸಿಂಗಲ್ ಸಿಂಗಲ್ ಕೊಟ್ರೆ 12.5 ಹೇಳ್ತೀನಿ.
12.5. ನಡತೇನೆ ಅಬ್ಬರ, ನಡತೇನೆ ಮಾಲಕ.
10.5 11,000 ಬಂದು
ಹೆಂಗ್ ಕೇಳತ್ತಾರ?
ಇವೆಲ್ಲಕ್ಕೆಲ್ಲ 200 ಕಡಿಮೆ 9,000 ಕೇಳ್ತಾರೆ.
200ಕ್ಕ 9,000 ನೋಡಿದ್ರ ಒಟ್ಟು ಕೊಟ್ಟು 200ಕ್ಕ 9,000 ಕೇಳತ್ತಾರ. ಅಂದ್ರೆ 8,800 ಹಂಗ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
9.5 ಯಾರು ಕೊಟ್ಬಿಡ್ತಾರೆ.
9.5 ಆದ್ರೆ ನೋಡಿದ್ರು 9.5 ಆದ್ರೆ ಕೊಡ್ತಾರಂತ ನೋಡಿ. ಸಡ್ಡಕ್ಕೆ ಸಡ್ಡ ಮರಿ ಚೆನ್ನಾಗದ, ತೊಗೊಳಕ್ ಅಡ್ಡಿಲ್ಲ. ಇಲ್ಲದ ನೋಡ್ರಿ ಇವೆಲ್ಲ ಟಾಪ್ ಕ್ವಾಲಿಟಿ ಮರಿ, ಚಾಯ್ಸಿಂಗ್ ಮಾಡ್ಕೋಬೇಕಷ್ಟೇ ದೋಸ್ತರು. ನೋಡ್ರಿ ಈ ಮರಿ ನೋಡೋದ್ರ ನೋಡ್ತಿರ್ಬೇಕು ಕರಿಗಣ್ಣ ವಾಪಸ್ ಇದು ಫುಲ್ ವೈಟ್ ಐತಿ. ನೋಡ್ತಿರ್ಬೋದು ಮರಿ ಚೆನ್ನಾಗದ, ಹೈಟ್ ಲೆಂತ್ ಸೂಪರ್ ಆಗದವು. ಮುಂದ ಫ್ಯೂಚರ್ ಇರುವಂತ ಮರಿ, ಹೆಂಗ್ ಮೇಸ್ತ್ರಿ ಹಂಗ್ ಬರುವಂತ ಮರಿ. ದೋಸ್ತ ಹೆಂಗೈತಿ ಇವ? 12.5 ನೋಡೋಸ್ತ, 12.5 ಆಫರ್ ಹೇಳಕತ್ತಾರ ನೋಡ್ರಿ. ನೋಡ್ತಿರ್ಬೋದು ಮರಿ ಚೆನ್ನಾಗದವು. ನಡದ ವ್ಯಾಪಾರ ಎಷ್ಟು ತನಕ?
11,000 ಕೇಳ್ತಾರಣ್ಣ.
11,000 ಹಂಗ ನೋಡೋಸ್ತ್ರ, 11,000 ಹಂಗ ಕೇಳಾಕತ್ತಾರಂತ. ಮತ್ ನಿಮ್ ರೇಟ್ ಎಷ್ಟು ಬಂದ್ರೆ ಕೊಡ್ತೀರಿ?
11.5 ಹಿಂಗಾದ್ರೆ ಕೊಡ್ಬೇಕಣ್ಣ.
11.5 ನೋಡೋಸ್ತ್ರ, 11.5 ಆದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಚೆನ್ನಾಗ್ ಹೈಟ್ ಲೆಂತ್ ಸೂಪರ್ ಆಗಿದೆ, ತಗೊಳಕ್ ಅಡ್ಡಿಲ್ಲ ದೋಸ್ತರು. ನೋಡ್ರಿ ಇಲ್ಲೊಂದಿಷ್ಟು ನೋಡಿದ್ರ ಕರಿಗಣ್ಣಿಂದು ವಾಪಸ್ ಕರಿಚಂಡ ಕೆಂದಗಣ್ಣು ಮರಿ ಚೆನ್ನಾಗದು. ನಾಲ್ಕು ಒಳ್ಳೆ ಲೆಂತ್ ಮರಿ ಚೆನ್ನಾಗದವು. ನಾಲ್ಕು ಒಳ್ಳೆ ಲೆಂತ್, ಒಳ್ಳೆ ಹೈಟ್ ಇರುವಂತ ಮರಿ, ಒಳ್ಳೆ ಫ್ಯೂಚರ್ ಇರುವಂತ ಮರಿ. ಇವ್ರ ರೇಟ್ ಹೆಂಗದ ಅಂತಡ್ರಿ. ಇವ್ರು ಕೇಳಾಕತ್ತಾರ ಅಣ್ಣರು. ಎಲ್ಲ ಹೆಂಗ್ ಹೇಳ್ರಿ ನೀವು? ಕೇಳಾಕತ್ತಾರ ತಡ್ರಿ. 10.5 ಹೆಂಗ್ ಒಯ್ ಅಂತಾರಂತ ನೋಡ್ರಿ. ನಾಲ್ಕು ನಾಲ್ಕು ನೋಡ್ರಿ, 9200 ತನಕ ಕೇಳ್ಯಾರಂತವ್ರು.
ಎಲ್ಲಕ್ಕೆಲ್ಲ.
ಎಲ್ಲಕ್ಕೆಲ್ಲ. ನೀವ್ ಎಷ್ಟು ಹೇಳಿದ್ರಿ ಫೈನಲ್?
10,000 ಹೇಳಿ.
10,000. ನೋಡೋಸ್ರಿ, ಫೈನಲ್ 10,000 ಹೇಳಿದ್ರಂತ ಎಲ್ಲಕ್ಕೆಲ್ಲ. ಅವರು ಯಾರೋ 9200 ತನಕ ಕೇಳ್ಯಾರಂತ. ಇವ್ರು ಎಷ್ಟು ತನಕ ಕೇಳ್ಯಾರ ಗೊತ್ತಿಲ್ಲ.
9.5 ಮ್ಯಾಗಿದ್ರೆ ಮಾತಾಡಿಲ್ಲ.
8200 ಕೇಳಕತ್ತಾರ ನೋಡ್ರಿ. ನನ್ ಮರಿ ಮರಿ ಮಾತ್ರ ಚೆನ್ನಾಗದವ್ರಿ, ತಗೊಳಕ್ ಅಡ್ಡಿ ಇಲ್ಲ. ಕರಿಗನೆ 8.5 ಹೆಂಗ್ ಕೇಳಿದ್ರ ನೋಡ್ರಿ.
8.5 ಕೊಡ್ತೀಯಲ್ವ?
ಭಾಳ ಕಮ್ಮಿ ಕೇಳಿದ್ರ ರೇಟ್.
8.5 9.5 ಮ್ಯಾಗಿದ್ರೆ ಮಾತಾಡಿ.
9.5 ಮ್ಯಾಗಿದ್ರೆ ಯಾವಾರ ಮಾತಾಡಂತ ನೋಡ್ರಿ. ಇಲ್ಲ ಮತ್ತೆ
11.5
ಮತ್ತ ಹೊಸ ವ್ಯಾಪಾರ.
ಬೇಡ.
11.5 ಹಂಗ ಹೇಳಿದ್ರ ನೋಡ್ರಿ. 8.5 ಹಂಗ ಕೇಳಿದ್ರ ಅವ್ರು.
11,200 ಕೊಡ.
11,200 ಹೇಳಿದ್ರು.
ಕೊಟ್ಬಿಡ. 11,000.
ಇವ್ರು 8.5 ಹೇಳಕತ್ತಾರ.
8.5 ನೋಡಿ.
ಇವೆರಡು ಮರಿ ನೋಡ್ರಿ.
ಸೀದಾ ಕೇಳ ಹೇಳ್ತೀನಿ ಅಪ್ಪಾರ.
ಸೀದಾ ಹೇಳ.
ನೀ ಕೇಳಲ್ಲ.
ನೀ ಹೇಳ.
11.5 ಹೇಳಿಲ್ಲ, 11,000 11,000 ಅಲ್ಲಿ 10 ರೂಪಾಯಿ ಸೀದಾ ಕೇಳು.
ಸೀದಾ ಕೇಳಂತಾರ ನೋಡ್ರಿ, ಸೀದಾ ಕೇಳ ವೈ ಅಂತಾರ ನೋಡ್ರಿ. ಇವೆರಡು ಮರಿ ಈಗ ನಡ್ಯಾಕತ್ತಿದ್ದು.
ಕೇಳ, ಸೀದಾ ಕೇಳ್ಬಿಡು ನೀನು. 11.5 ಬೇಡ, 11,000 ಹಂಗ ತಗೊಂಡ್ ಹೋಗಂದ್ವಿ.
11,000 ಹೇಳಿದ್ರಿ ಫೈನಲ್.
8,600.
8,600.
200 ಅಂದ್ರೆ ಯಾವ? 200 ಕಮ್ಮಿ 11,000.
ಮತ್ತೆ 100 ಜಾಸ್ತಿ ಕೇಳಿದ್ರಿ. 8,600 ಕೇಳಿದ್ರು.
ಬೇಡ, 200 ಕಡೆ.
10,800 ಹೇಳಿದ್ರಿ. 200 ಕಮ್ಮಿ 11,000 ಹೇಳಿದ್ರು ಕೊಡೋರು.
ಹತ್ತುವರೆ ಹಂಗ ಹೋಯ್, ಹತ್ತುವರೆ ಹತ್ತುವರೆ ಹಂಗ.
10.5 ಹಂಗ ಹೇಳಿದ್ರು ನೋಡ್ರಿ. ಜೋಡಿಗೆ 10.5 ಹಂಗ ಹೇಳಿದ್ರು ನೋಡ್ರಿ. ಅವ್ರು 8,600 ಕೇಳಿದ್ರಿ, ವ್ಯಾಪಾರ ಆಗ್ಲಿಲ್ಲ.
ದೂರ 150 ಹೇಳಿದಣ, 150 ಬಿಟ್ಟು ಹೇಳಿ ಹತ್ತುವರೆ ಹಂಗ ಹೋಯ್ ಅಂತ
ನಾವು ಕೇಳಿಲ್ಲ, ನಾವು ಚಲೋ ಕೇಳೋ. ನಾವು 200 ಕಮ್ಮಿ ಕೇಳೋ.
ಯಾರು ಕೊಡ್ತಾರ? ಬಾಯ್ಲಣ್ಣ, ಸೀದಾ ಕೇಳ ಹೇಳ್ತೀನಿ. 10,200 ಕೊಡ್ತೇನ.
ನೋಡ್ರಿ, ಮರಿ ಚೆನ್ನಾಗಿದ್ರೆ ಯಾವ ತರ ವ್ಯಾಪಾರ ನಡೀತ್ ನೋಡ್ರಿ. ಅವ್ರ ಆಗಲ್ ಕೇಳಿದ್ರ ವ್ಯಾಪಾರ ಇಲ್ಲ, ಇವ್ರು ಹೇಳಿ ಕೇಳತ್ತಾರ. ಏನ ಅವ್ರ ಹೆಂಗ್ ಕೇಳಿದ್ರ?
ಅಣ್ಣ, 9,200 ಅಂತ.
ಅಲ್ಲ, ಅವ್ರ ಹೆಂಗ್ ಕೇಳಿದ್ರಿ ಈಗ ಹೋದ್ರಲ್ಲ?
ಇಲ್ಲ, 200 ಕಡೆ 9,000.
200 ಕಮ್ 9,000 ನೋಡಿದ್ರಿ. 200 ಕಮ್ 9,000 ಕೇಳಿದ್ರ ಅಂತೀವಿ ಎರಡು ಮರಿ. ಮತ್ ನೀ ಎಷ್ಟು ಹೇಳಿದ್ರಿ ಫೈನಲ್?
10,000.
ಫೈನಲ್ 10,000 ಹೇಳಿದ್ರಿ ನೋಡ್ರಿ. ಫೈನಲ್ 10,000 ಆದ್ರೆ ಕೊಡ್ತೀವಿ ಅಂದ್ರೆ ನೋಡ್ರಿ. ಮರಿ ಚೆನ್ನಾಗದ್ರಿ, ತೊಗೊಳಕ್ ಅಡ್ಡಿಲ್ಲ. ದೋಸ್ತರ ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡಿ ದೋಸ್ತರ, ಕೊಂಬ್ ಕಿತ್ ಮರಿ. ನೋಡ್ತಿರ್ಬೋದು. ತಮ್ಮ, ಎಷ್ಟ್ ತಿಂಗಳ ಐತಿ ಇದು?
3ರಿಂದ 4 ತಿಂಗಳು ಮರಿ.
3ರಿಂದ 4 ತಿಂಗಳ. ನೋಡ್ ದೋಸ್ತರ, 3ರಿಂದ 4 ತಿಂಗಳ ಅಂತಾರ. ನಂಗ ಅನ್ಸಿ ಮಟ್ಟಾಗ ಒಂದ್ 4.5 ತಿಂಗಳು ಮರಿ ಐತಿದು.
ನೋಡ್ತಿರೋದು ಹೈಟ್ ಲೆಂತ್ ಚೆನ್ನಾಗೈತಿ ಮರಿ. ಕರ್ಚಂಡ ನೋಡ್ರಿ, ಕರ್ಚಂಡ. ಕರೆ ಗೊಂಬ ಐತಿ. ಮತ್ತ ಜೋಡಲ್ ಮರಿ ಇದು, ಎಳಗದಾಗ ಜೋಡಲ್ ಮರಿ. ಒಳ್ಳೆ ಮುಂದ ಹೆಂಗ ಮೇಸ್ತಿರಿ ಹಂಗ ಸೈಜ್ ತೂಕ ಬರುವಂತ ಮರಿ. ತಮ್ಮ, ಹೆಂಗ ಐತಿ ರೇಟ್? ರೇಟ್ ಹೆಂಗ ಐತಿ?
21,000 ಅಣ್ಣ.
21,000. ನೋಡೋಸ್ರಿ, 21,000 ರೇಟ್ ಹೇಳಕತ್ತಾರ ನೋಡ್ರಿ. ಕೇಳ್ಯಾರ ಯಾರ?
ಕೇಳ್ಯಾರಣ್ಣ.
ಎಷ್ಟು ತನಕ ಕೇಳ್ತಾರ?
ಇದನ್ನ 15, 16, 16 ಮಟ್ಟ ಕೇಳ್ಯಾರ.
16 ಮಟ. ನೋಡೋಸ್ರಿ, 16 ಮಟ ಕೇಳ್ಯಾರಂತ. ಮತ್ತೆ ಎಷ್ಟು ಬಂದ್ರೆ ಕೊಡ್ತೀನಿ ಇಂಟ ರೇಟ್?
ಒಂದು 17, 18 ಬಂದ್ರೆ ಅದ್ರೊಳಗೆ ಹೆಚ್ಚು ಕಡಿಮೆ ಆಗುತ್ತೆ.
17, 18. ನೋಡೋಸ್ದ್ರ, 17, 18 ಇಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರಂತ. 16 ಮೇಲೆ ಬಂದ್ರೆ ಕೊಡ್ತಾರಂತ ನೋಡಿ. ಯಾವ ತಮ್ಮಿದ?
ಮತ್ತೆ ಕಟ್ಟಿದ.
ಮತ್ತಿಗಟ್ಟಿ. ನೋಡೋಸ್ರಿ, ಮತ್ತಿಗಟ್ಟಿದಂತ.
ಮರಿ ಮರಿ.
ದೋಸ್ತ್ರಿ, ಇಲ್ಲಿ ಅದ ನೋಡ್ ದೋಸ್ತ್ರಿ, ಇಲ್ಲಿ ಸ್ವಲ್ಪ ಮಿಕ್ಸ್ ಅದಾವ. ಕೆಂದ ಅಂಡ ಈ ತರ ಎಲ್ಲ ಮಿಕ್ಸ್ ಅದ ಮರಿ. ಇವು ಹೆಂಗಿದ ನಡೆದವ್ ಕೇಳಂಬರ್ರಿ. ದೋಸ್ತ, ನಿಮ್ಮ ನೀವು ಹೆಂಗ್ ನಡೆದ ನೀವು?
9.5.
9.5 ಕೇಳಿದಾರೇನು? ನೀವು ಕೊಡೋದೆಷ್ಟು?
10,000.
10,000. ನೋಡೋಸ್ರಿ, 9.5 ಸಾವಿರ ತನ ವ್ಯಾಪಾರ ನಡೆದವಂತ. 10,000 ಬಂದ್ರೆ ಕೊಡ್ತಾರಂತ. ಎಷ್ಟು ಅದಾವ ಮರಿಗಳು? ಭಾಳ ಅದಾವಲ್ಲ.
ಇದು 47.
47. ನೋಡೋಸ್ರಿ, 47 ಮರಿಗಳು ಅದಾವಂತ ನೋಡ್ರಿ. ಈಸ ಅಂದ್ರು ಕೊಟ್ರೇನು ಈ ವಯಸ್ಸ?
ಇಲ್ಲ, ಕೊಟ್ಟಿಲ್ಲ ಇನ್ನ.
ಕೊಟ್ಟಿಲ್ಲ ನಾ, ಇನ್ನೂ ಕೊಟ್ಟಿಲ್ಲ ಅಂತ ನೋಡ್ರಿ. ಇವ ಎಷ್ಟು ಇದಾವು? ಇವತ್ತೇನು ವ್ಯಾಪಾರ ಡಲ್ ಐತಿ ಸ್ವಲ್ಪ?
ಹ್ಞೂ ರೀ, ಡಲ್ ಐತೆ.
ಡಲ್ ಐತಿ. ಡೈಲಿ ಹೋಗುವಾಗ ಹೋಗಿಲ್ಲ. ತಗೊಳ್ಳೋರು ಕಮ್ಮಿ ಆಗಿದಾರೆ ನೋಡೋಸ್ರಿ.
ತಗೊಳ್ಳೋರು.
ಇವತ್ತು ವ್ಯಾಪಾರ ಡಲ್ ಐತಿ ಅಂತ ನೋಡ್ರಿ. ಯಾವ್ರ ಮಾಲಕ್ರ?
ನಮ್ದು ಕುಕುಂಪಳ್ಳಿ ಸೆಂಟ್ರ್.
ಕುಂಕುನ ಬೆಳೆಯಿಂದ ಬಂದಿರಾ? ಅದೇ ಇದ್ರಲ್ಲಿ ಕೆಂಗೂರು ಇದಾವೆ ಗೊತ್ತಾಯ್ತು ನೋಡ್ರಿ. ಕುಂಕುನ ಪಳ್ಳಿಯಿಂದ ಬಂದಿದಾರೆ ಅಂತ ನೋಡಿ. ಅಣ್ಣ, ಮಾರ್ಕೆಟ್ ಅಲ್ಲಿ ಹೇಗೆ?
ಅಲ್ಲಿ ಇದಕ್ಕಿಂತ ಚೆನ್ನಾಗಿದೆ.
ಹೌದಣ್ಣ,
ಅಲ್ಲಿ ಚೆನ್ನಾಗಿದೆ.
ಅಲ್ಲಿ ಸೇಲ್ ಆಗ್ತವೆ ಎಲ್ಲ ಮರಿಗಳು.
ಅಲ್ಲಿ ಸೇಲ್ ಆಗುತ್ತೆ. ಹಾಂ.
ಮತ್ತೆ ನಿಮ್ ಸೈಡ್ ಯಾಗ ಮರಿ ಸೇಲ್ ಆಗತ್ತಾ?
ಹಾಂ, ಎಳಗ ಮರಿ ಸೇಲ್ ಆಗುತ್ತೆ, ಕಡಿಮೆ.
ಕಡಿಮೆ.
ಇಲ್ಲೇ ಜಾಸ್ತಿ.
ನಿಮ್ ಕಡೆ ಸೇಲ್ ಆಗೋದು ಯಾವ್ದು?
ಕೆಂಪು ಮರಿ.
ಕೆಂಗುರಿ ನೋಡ್ರಿ. ಅವ್ರ ಕಡೆ ಕೆಂಗುರಿ ಬಾಳ ಸೇಲಿಂಗ್ ಆಗತ್ತೆ ಅಂತ ನೋಡ್ರಿ. ಎಳಗ ಕಮ್ಮಿ ಅಂತೆ. ನಿಮ್ಮ ಹೆಸರಿನ?
ಶೇಖರ್.
ಶೇಖರ್ ಅಂತ ನೋಡಿ. ದೋಸ್ತ ನೋಡ್ರಿ, ಮರಿ ನೋಡೋದ್ರಿ, ಮರಿ ನೋಡೋದ್ರ ಚೆನ್ನಾಗೈತಿ ನೋಡ್ರಿ. ಫುಲ್ ಬ್ಲ್ಯಾಕ್ ಮರಿ. ವಾಪಸ್ ಬಿಳ್ಕಲ್ ಐತಿ. ಇದೊಂದ್ ಜಾಲ್ ಮರಿ ಐತಿ ನೋಡ್ರಿ, ಚೆನ್ನಾಗೈತಿ. ನೋಡ್ತಿರ್ಬೋದು ಲೆಂತ್ ಗಿಂತ ಹೈಟ್. ಈ ಮರಿ ಚೆನ್ನಾಗೈತಿ ನೋಡ್ರಿ. ಫ್ಯೂಚರ್ ಇರುವಂತ ಮರಿ, ಮುಂದೆ ಹೆಂಗ್ ಮೇಯ್ಸ್ತೀರ ಹಂಗ್ ಬರುವಂತ ಮರಿ. ಗಡ್ಡಾಗು ಚಲೋ ಐತಿ ನೋಡ್ರಿ. ಹೆಂಗ್ ಐತೆ ಸರ್ ವ್ಯಾಪಾರ?
ಇದಕ್ಕೆ 15.5 ಹೇಳೇನ್ರಿ.
ಎಷ್ಟು?
15.5.
15.5.
ಹಾಂ.
ನೋಡೋದ್ರ, 15,500 ವ್ಯಾಪಾರ ಹೇಳಕತ್ತಾರ ನೋಡ್ರಿ.
ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಾ? 15,500 ವ್ಯಾಪಾರ ಹೇಳತ್ತಾರ ನೋಡ್ರಿ. ಇದು ಮರಿ ನಡತೀನಿ ವ್ಯಾಪಾರ.
ಹಾ, ನಡ್ದೈತ್ರಿ.
ಎಷ್ಟು ತನಕ ಕೇಳ್ರಿ?
12.5 ಕೇಳ್ಯಾರ.
12.5 ಮೀಟರ್ ನೋಡೋದ್ರ, 12.5 ಮೀಟರ್ ನಡದಂತ ನೋಡ್ರಿ ವ್ಯಾಪಾರ. ಚೆನ್ನಾಗೈತೆ, ತೊಳಕ್ ಅಡ್ಡಿ ಇಲ್ಲ ದೋಸ್ತರು. ನೋಡ್ರಿ, ಈ ಮರಿ ನೋಡ್ತಿರ್ಬೋದು, ಏನ್ ಚಿಕ್ಕ ವಾಪಸ್ ಸ್ವಲ್ಪ ಅಂಡ್ ಕಚ್ಚುತ್ತ.
ಮರಿ ಹೈಟ್ ಚೆನ್ನಾಗೈತಿ. ಎಷ್ಟು ಕೊಟ್ರ ತಮ್ಮ ಇದಕ್ಕೆ? 12.5. ನೋಡೋಸ್ರ, 12,500 ರೂಪಾಯಿ ಆಗೈತೆ ಅಂತ ನೋಡ್ರಿ ರೇಟ್. ಇವ್ರ ಜಸ್ಟ್ ತಗೊಂಡ್ರ. ಎಷ್ಟು ಹೇಳಿದ್ರಿ ಮಾಲಕ್ ಅವ್ರ ವ್ಯಾಪಾರ?
ಅವ್ರ 15 ಏನೇನ.
15.
ಹಾ.
ನೋಡೋಸ್ರಿ, ಈ ಮರಿಗೆ 15,000 ವ್ಯಾಪಾರ ಹೇಳಿದ್ರಂತ, 12.5 ಮಾಡಿ ತಗೊಂಡಾರ ನೋಡ್ರಿ. ಮರಿ ನೋಡಕ್ಕೆಲ್ಲ ಚಂದ ಐತಿ, ಆದ್ರೆ ರೇಟು ನನಗೆ ಅನ್ಸಿಬಿಟ್ಟೆ ಸ್ವಲ್ಪ ಜಾಸ್ತಿ ಆಗ್ತಾನೆ ಅನ್ಸುತ್ರಿ. ರೇಟು ಪರವಾಗಿಲ್ಲ ನಿಂಗ?
ಪರವಾಗಿಲ್ಲ, ನಮ್ಮ ಮರಿ.
ಪರವಾಗಿಲ್ಲ. ಹಾ, ಮರಿ ಚೆನ್ನಾಗ್ ಬರುತ್ತ. ಹಾ ಹಾ, ನೋಡ ರೇಟ್ ಪರವಾಗಿಲ್ಲ ಅಂತಾರ ನೋಡ್ರಿ. ನಿನ್ ಟಾರ್ಗೆಟ್ ಕರೆಕ್ಟ್ ಐತಿ ನೋಡೋ ಸರ್. ಅವ್ನ ಟಾರ್ಗೆಟ್ 12,500 ಕರೆಕ್ಟ್ ಐತಿ ಅಂತ ನೋಡ್ರಿ. ಯಾವ್ರ?
ಜಮ್ನಾಳ.
ಜಮ್ನಾಳ. ನೋಡ್ರಿ, ಜಮ್ನಾಳ ಅಂತ ಯಾವ ಡಿಸ್ಟಿಕ್ ಬರುತ್ತೆ?
ಇದು ಬೆಳಗಾವ.
ಅಣ್ಣ?
ಬೆಳಗಾವ.
ಬೆಳಗಾವ್. ನೋಡೋದ್ರ ಬೆಳಗಾವ್ ಡಿಸ್ಟಿಕ್ನವರು, ಜಮ್ನಾಳ್ ಊರ್ನವ್ರು ಅಂತ. ನಿಮ್ಮ ಹೆಸರೇನ?
ವಿಠಲ್.
ವಿಠಲ್. ವಿಠಲ್ ಅಂತ ನೋಡ್ರಿ. ಕೆರೂರು ಮಾರ್ಕೆಟ್ ಬಂದು ಈ ಮರಿ ತಗೊಂಡ್ರ 12,500 ವ್ಯಾಪಾರ ಆಗೈತಿ ನೋಡ್ರಿ ಇದು ಜಸ್ಟ್ ಇವಾಗ. ನಿಮ್ಗ ಆಡ್ಸಕನೇನ?
ಹಾ, ನಾರ್ಸಾಕ.
ಆಡ್ಸಕ. ಅದಾವ ಮರಿ ಮನ್ಯಾಗಿಲ್ಲ, ಇವ್ ಇದಾವ ಒಂದ.
ಅದಾವ ಮರ್ಯಾಗ ಮರಿ.
ಅದಾವು. ಇವು ಆಟಕ್ಕ ಈಗ ತಗೊಂಡೋಗಿ ಆಟಕ್ಕ ರೆಡಿ ಮಾಡ್ತೀರಿ ನೋಡೋಸ್ರ.
ಆಟಕ್ಕನೆ. ಆಟಕ್ಕನೆ.
ಆಟಕ್ಕ ರೆಡಿ ಮಾಡ್ತಾರ ಅಂತ ನೋಡ್ರಿ. ಕಣ ಅದ ಮರಿ ಅದಾವ ನಿಮ್ಮ?
ಅದಾವೇನ.
ಅದಾವು. ಯಾವ ಹೆಸರು ಮ್ಯಾಗ ಆಡ್ತಾವ?
ಅದು ವಾಲ್ಮೀಕಿ ಬಂಟ ಜಮ್ನಾಳ ಅಂತ.
ವಾಲ್ಮೀಕಿ ಬಂಟ ಜಮ್ನಾಳ್. ನೋಡೋಸ್ರ, ಅವ್ರು ಮರಿ ಅದಾವ ಅಂತ ಆಡ್ತಾವಂತ, ವಾಲ್ಮೀಕಿ ಬಂಟ ಜಮ್ನಾಳ್ ಅಂತ ಆಡ್ತಾವಂತ. ಇವು ನಾಳೆ ಅದೇ ತರ ಹೆಸರು ಕೊಟ್ಟು ಆಡಿಸ್ತೀರಿ.
ಹಾ, ಅದ.
ನೋಡ್ರಿ, ಇವು ನಾಳೆ ಅದೇ ತರ ಹೆಸರು ಕೊಟ್ಟು ಆಡಿಸ್ತಾರ ಅಂತ ನೋಡ್ರಿ. ಒಬ್ಬಡ ಬಂದಿರಿ, ಮತ್ತೆ ಯಾರು ಬಂದ್ರಿ?
ಆಯ್ನ.
ನೀವು ನಾನ ಕೂಡ ಬಂದಿರ? ಬೈಕ್ ತಗೊಂಡ್ ಬಂದಿರ? ಅದಕ್ಕೂ ಬೈಕ್ ಮೇಲೆ ದೂರ ಆಗಲ್ಲ ದಾರಿ.
ಬೈಕ್.
ಮತ್ತೆ ಇದನ್ನ ಹೆಂಗ್ ತಗೊಂಡ್ ಹೋಕ್ಕಿರಿ ಬೈಕ್ನಾಗ?
ಬೈಕ್.
ನಡಿತೈತಿ ನೋಡೋಸ್ರ. ಮರಿ ಹುಚ್ಚ ಹೆಂಗೈತಿ ನೋಡೋಸ್ರ. ಎಲ್ಲಿ ಬೇಕಾದ್ರೆ ಹೋಗಿ ತಗೊಂಬರ್ತೀವಿ ಅಂತಾರ ನೋಡ್ರಿ. ಆ ಲೆಕ್ಕಕ್ಕೆ ಐತಿ. ಕೆರ್ರು ಬಂದು ಈ ಮರಿ ತಗೊಂಡ್ರಂತ. ನಿಮ್ ಸೈಡ್ ಸಿಗಲ್ಲ ನೀ ಯರಗಟ್ಟಿ ಸೈಡ್? ಮತ್ತೆ ಈ ಕಡೆ ಬಂದಿರಿ, ಇಲ್ಲಿ ಸಸ್ತ.
ಇಲ್ಲ, ಇಲ್ಲಿ ಮರಿ ಚಲೋ ಸಿಗ್ತಾ ಅಂತಿದ್ರು.
ಮರಿ ಚಲೋ ಬರ್ತ.
ಚಲೋ ಸಿಗ್ತಾಳೆ, ಸಸ್ತಾ ಅನ್ಕೋಬೇಡ. ಇಲ್ಲೇ ಸೈಜ್ ಸಿಗ್ತಾವಿಲ್ಲ ಅಂತ ಚಾಯ್ಸಿಂಗ್ ಮರಿ ಸಿಗ್ತಾವ. ರೇಟ್ ಸತ್ರು ಸಸ್ತಾ ಅನ್ಕೋಬೇಡ. ಯಾಕಂದ್ರೆ ನಾನೇ ಇದನ್ನೇ ಮಾಡ್ತೀನಿ, ನಂಗೆ ಗೊತ್ತಿದ್ದಿಲ್ಲ.
ಮರಿ.
ಮತ್ತೇನ್ ಮಾಡಕಲ್ಲ, ಪ್ರೇಮಕ್ಕ ಏಟ್ ಕೊಟ್ರೆ ಸಾಕು. ಅದೇ ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಚಂದ್ರ.
ರಾಮಚಂದ್ರ. ರಾಮಚಂದ್ರ ಅಂತ ನೋಡ್ರಿ ಅಣ್ಣವ್ರಿ. ಇದ್ರ 12.5 ಕೊಟ್ಟು ಈ ಜಸ್ಟ್ ತಗೊಂಡ್ರ ಅಂತ. ದೋಸ್ತರು ನೋಡ್ರಿ, ಈ ಮರಿ ನೋಡೋದು ಚಿಕ್ಕ ಮರಿ, ಬಿಳಿಕಾಲ್ ಐತಿ, ಎಳಗ ಕ್ರಾಸಿಂಗ್ ಐತ್ರಿ ಇದು. ಇದ್ರ ಉಣ್ಣಿ ನೋಡ್ರಿ ಗೊತ್ತಾಗತ್ತೆ, ಸ್ವಲ್ಪ ಎಳಗ ಕ್ರಾಸಿಂಗ್ ಐತಿ ಮರಿ. ಜೋಡಲ್ ಮರಿ ಐಟಿಲ್ಲ ಅಂತ ಚೆನ್ನಾಗೈತಿ. ವಾಪಸ್ ಈ ಮರಿ ಹುಲಿ, ಈ ಮರಿ ಯಾವ್ದು? ಕಡ್ಲ. ಕಡ್ಲ ಮರಿ ನೋಡ್ರಿ, ಕಡ್ಲ ಮಚ್ಚಾನ ಕಚ್ಚಿದ್ದ ಗಡ್ಡೆ ಚಲೋ ಐತಿ ಮರಿ, ಹೈಟ್ ಲೆಂತ್ ಸೂಪರ್ ಐತಿ ಜೋಡಲ್ ಮರಿ ಅದು. ವಾಪಸ್ ಅಲ್ಲಿ ಒಂದ್ ಐತಿ ನೋಡಿ, ಅದು ಕಡ್ಲನಾ? ವಾಪಸ್ ಈ ಮರಿ ನೋಡ್ರಿ, ಅದು ವಯಸ್ಸಿನಾಗ ಹೇಳಕೈತಿ, ಫ್ಯೂಚರ್ ಇರುವಂತ ಮರಿ, ಹೆಂಗ ಮೇಸ್ತ್ರಿ ಹಂಗ ಬರುವಂತ ಮರಿ ದೋಸ್ತ. ಈ ಕಡ್ಲ ಹೆಂಗ್ ಹೇಳ್ತೀರಿ ರೇಟ್?
ರೇಟ್ 16 ರೀ.
16 ರೀ. ನೋಡೋಸ್ರಿ, ಕಡ್ಲ ಮರಿ 16 ಹೇಳತ್ತಾರ ನೋಡ್ರಿ. ವ್ಯಾಪಾರ ನಡತನ? ನಡೆದಿಲ್ಲ, ವ್ಯಾಪಾರ ನಡೆದಿಲ್ಲ ಅಂತ. ಮರಿ ಮಾತ್ರ ಜೋಡಲ್ ಮರಿ ತಗೊಳಕ್ ಅಡ್ಡಿ ಇಲ್ಲ ನೋಡ್ರಿ ಕಡ್ಲ. ಇದು ಎಷ್ಟೈತ್ರಿ?
ಇದು 16.
ಇದು 16 ರೀ. ನೋಡೋಸ್ರಿ, ಈ ಮರಿನೂ 16 ಹೇಳತ್ತಾರ. ಮರಿ ಚೆನ್ನಾಗಿ ನೋಡ್ರಿ, ಬಿಳ್ಕಾಲ ಹಂಚಿಕೈತಿ. ಕೊಂಬೊಂದ್ ಎರಡು ಬರಕಿತ್ತು ಸೂಪರ್ ಬರುತ್ತೆ ನೋಡ್ರಿ.
ದೋಸ್ತರ ನೋಡ್ರಿ, ಇವು ಮರಿ ನೋಡೋಸ್ತರ ನೀವು ನೋಡ್ತಿರ್ಬೋದು ಯಾವ ತರ ಹೈಟ್ ಲೆಂತ್ ಅದ ಮರಿ. ಒಳ್ಳೆ ಫ್ಯೂಚರ್ ಅಂತ ಮರಿ. ಗಡ್ಡೆ ಗಿಡ್ಡೆಗೆಲ್ಲ ಯಾವ ತರ ಸ್ವಲ್ಪ ಹಿಂದಕ್ಕೆ ಸರಿ ನೋಡ್ತಿರ್ಬೋದು ನೋಡಿ. ಹೈಟ್ ಲೆಂತ್ ಸೂಪರ್ ಮರಿ, ಜೋಡಲ್ ಮರಿ. ಮುಂದೆ ಹೆಂಗ್ ಮೇಸ್ತ್ರಿ ಹಂಗ್ ಬರುವಂತ ಮರಿ, ಒಳ್ಳೆ ಕ್ವಾಲಿಟಿ ಮರಿ ನೋಡ್ರಿ. ಬಜಾರ್ಕ ಟಾಪ್ ಅನ್ನಕ್ಕೂ ಪರವಾಗಿಲ್ಲ. ನೋಡ್ತಿರ್ಬೋದು ಎರಡು ಮರಿ ಅದೇ ತರದ ಕಡ್ಲಾಯ್ತು. ಇದೊಂದು ಚಕ್ ಬ್ಲ್ಯಾಕ್. ಮಾಲಕ ರೇಟ್ ಹೆಂಗೈತಿ ಇದು? 32,000. ನೋಡೋ ಸರ್, ಜೋಡಿಗೆ 32,000 ಅಂತ ನೋಡ್ರಿ. ಇದೊಂದು ಕಟ್ಲ್ ಮರಿ, ಇದೊಂದು ಬ್ಲ್ಯಾಕ್ ಮರಿ. ಜೋಡಿಗೆ 32,000 ಅಂದ್ರೆ ಒಂದೊಂದ್ ಮರಿ 16,000 ಬಿತ್ತು. ವ್ಯಾಪಾರ ಎಷ್ಟೇ ಐತ್ರಿ ಅವ್ರು? 38. ಅವ್ರು 38,000 ವ್ಯಾಪಾರ ಹೇಳಿದ್ರಂತ. ಇವರು ಜೋಡಿಗೆ 32,000 ಮಾಡಿ ತಗೊಂಡ್ರ ನೋಡ್ರಿ. ಅಡ್ಡಿ ಇಲ್ಲ ಮರಿ. ಯಾವ್ರ ಮಾಲಕ್ರ? ಕುಟುಂಬಕೆರೆ. ಇಲ್ಲೇ ಕುಟುಂಬಕೆರೆ ಅಂತ ನೋಡ್ರಿ ನಮ್ಮ ಲೋಕಲ್ ಯಾರ. ಒಂದೊಂದ್ ಮರಿಗೆ 16,000 ರೂಪಾಯಿ ಬಿದ್ದೈತಿ ನೋಡ್ರಿ ರೇಟ್. ದೋಸ್ತರು ನೋಡ್ರಿ, ನೀವು ನೋಡ್ತಿರ್ಬೋದು. ಕಡ್ಲು ಮರಿ ದೋಸ್ತರ, ಇದು ಪಚ್ಚ ವಾಪಸ್ ಇದು ಕಡ್ಲ ವಾಪಸ್ ಫುಲ್ ಬ್ಲ್ಯಾಕ್. ಒಳ್ಳೆ ಸೈಜ್, ಒಳ್ಳೆ ಲೆಂತ್ ಬರುವಂತ ಮರಿ, ಫ್ಯೂಚರ್ ಇರುವಂತ ಮರಿ ನೋಡ್ತಿರ್ಬೋದು. ಗಡ್ಡೆಗೆಲ್ಲ ಚೆನ್ನಾಗದು. ಅಣ್ಣ, ಈ ಕಡ್ಲು ಮರಿ ಹೆಂಗೈತಿನ?
16.5.
16.5 ನೋಡು, 16,500 ವ್ಯಾಪಾರ ಹೇಳತ್ತಾರ ನೋಡ್ರಿ. ಈ ಕಡ್ಲನ?
17.5.
17.5. ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ನಾ?
13.5 ಲಾಸ್ಟ್.
13.5. ನೋಡೋದ್ರ ಒಂದೊಂದ್ ಮರಿ 13,500 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಚೆನ್ನಾಗ್ ನೋಡ್ರಿ ಮರಿ ನೋಡ್ತೀರಿ. ಕಡ್ಲ ಪ್ಯೂರ್ ಕಡ್ಲ ಇದು ಮಚ್ಚ ನೋಡ್ರಿ, ತಗೊಳಕ್ ಗಡ್ಡಿ ಇಲ್ಲ. ದೋಸ್ತ ನೋಡ್ರಿ, ಒಂದ್ ಮರಿ ಐತ್ ನೋಡ್ರಿ ಕಡ್ಲ ಮರಿ ನೋಡ್ತಿರ್ಬೋದು. ಒಮ್ಮೆ ಕೊಂಬು ಕಿತ್ತಾರ, ಒಮ್ಮೆ ಕಿತ್ತಾರ ಕೊಂಬ, ಒಮ್ಮೆ ಕಿತ್ತಾರ ಇವ್ರ ತಮ್ಮರ್ ಕೊಂಬು. ನೋಡ್ತಿರ್ಬೋದು ಗಡ್ಡೆಗೂ ಚಲೋ ಐತ್ ನೋಡ್ರಿ ಮರಿ, ಕಡ್ಲ ಮರಿ. ಒಳ್ಳೆ ಹೈಟ್ ಲೆಂತ್ ಐತಿ ಮರಿ. ಅವ್ರು ಇನ್ನೂ ಸ್ವಲ್ಪ ಮೇಯ್ಸಿಲ್ಲ, ಮೇಯ್ಸ್ಕೊಂಡ್ರೆ ಸೂಪರ್ ಬರುತ್ತೆ ನೋಡ್ರಿ ಇದು. ಎಷ್ಟ್ ಐತ್ರಿ ತಮ್ಮ ವ್ಯಾಪಾರ?
16.5 ಅಣ್ಣ.
16.5. ನೋಡೋ ಸರ್, 16.5 ವ್ಯಾಪಾರ ಹೇಳಕತ್ರ. ಇದು ಮೊದಲು ತಗೊಂಡು ಇಲ್ಲೇ ತಗೊಂಡೋಗಿದ್ರಿ?
ಇಲ್ಲಿ ತೊಗೊಂಡಿದ್ದೆ.
ಎಷ್ಟು ಕೊಟ್ಟು ಹೋಗಿದ್ರಿ?
12.5 ಕೊಟ್ಟಿದ್ದ ಅಣ್ಣ.
12.5 ಕೊಟ್ಟಿದ್ರಿ. ನೋಡೋ ಸರ್, ಮೊದಲು ಇಲ್ಲೇ ತಗೊಂಡೋಗಿದ್ರಂತ 12,500 ರೂಪಾಯಿ ಕೊಟ್ಟಿದ್ರಂತ ಇದು ಕೆರೂರು ಮಾರ್ಕೆಟ್ ಒಳಗನ. ಈಗ ಅಡಚಣೆ ಕೊಡಾಕತ್ತೀರಿ ನೋಡ್ರಿ, ಈಗ ಅಡಚಣೆ ಕೊಡಾಕತ್ತಾರಂತ. ನಡೋದೇನೇನು ವ್ಯಾಪಾರ ಇದು ನಡೋದಿ?
ನಡೀತಣ್ಣ, 10:30 ಕೇಳಿದ್ರೆ ಕೊಡಂಗಿಲ್ಲ ಅಂದಣ್ಣ.
ಅಲ್ಲಿ ನೀವ ಅವಾಗ 12.5 ಕೊಟ್ಟು ತಗೊಂಡೋಗ್ರಿ. 10.5 ಕೇಳಿದ್ರೆ ಎಲ್ಲಿ ಬರ್ತದೆ, ಕೊಟ್ಟಿಲ್ಲ. 10.5 ಕೇಳಿದ್ರೆ ಅಂತ ಕೊಟ್ಟಿಲ್ಲ ಅಂತ. ಮತ್ತೆ ಈಗ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಮ್ 14.5 ಬಂದು ಕೊಡ್ತೀವಿ ಅಣ್ಣ, ಇಲ್ಲಿ
ಹೌದೇ? ನಾನು ನೋಡೋದ್ರ 14.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗೈತಿ ಕಟ್ಲ್ ಮರಿ. ಸ್ವಲ್ಪ ಮೇಯ್ಸ್ಕೋಬೇಕ್ರಿ, ಮೇಯ್ಸ್ಕೊಂಡ್ರೆ ಹೆಂಗಂತ್ರಿ ಹಂಗ್ ಬರ್ತದೆ ನೋಡ್ರಿ ಕಟ್ಲ್ ಮರಿ. ಎಷ್ಟು ಬಂದ್ರೆ ಕೊಡ್ತೀರಿ ಫೈನಲ್?
14.5 ಅಣ್ಣ.
14.5. ನೋಡೋದ್ರ ಫೈನಲ್ 14.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ಒಮ್ಮೆ ಕಿತ್ ಮರಿ ನೋಡ್ರಿ, ಒಮ್ಮೆ ಕಿತ್ತಾರ. ನಿಮ್ಮೂರಿನ?
ನಮ್ಮ ಊರು ಗದಗ ಅಣ್ಣ.
ಗದಗ, ಗದಗ ಹತ್ರ ಅಂತ ನೋಡ್ರಿ ಅಣ್ಣಾರ.
ದೋಸ್ತರು ನೋಡ್ರಿ, ಈ ಮರಿನ ದೋಸ್ತರ ನಾನು ಜಸ್ಟ್ ಇವಾಗ ಹರಿಹರ ಒಬ್ಬ ರಾಘವಣ್ಣ ಅಂತಂದು ಅಮೌಂಟ್ ಹಾಕಿದ್ರು, ಅವ್ರಿಗೆ ಹಾಕಿ ಕಳ್ಸಾಕತ್ತೀನಿ ನೋಡ್ರಿ. ಇದೇ ಗಾಡಿ ಬೆಂಗಳೂರು ಗಾಡಿದು ಹರಿಹರಕ್ಕೆ ಹಾಕಿ ಕಳ್ಸಾಕತ್ತೀನಿ ನೋಡಿ. ನೋಡ್ತಿರ್ಬೋದು ನೀವು. ಆ ಮರಿ ಹೆಂಗೈತಿ ನೋಡ್ರಿ ದೋಸ್ತರ, ಅಂದ್ ಚಿಕ್ಕ ವಾಪಸ್ ಸ್ವಲ್ಪ ಅಂಡ್ ಕಚ್ಚುತ್ತ ಜೋಡಲ್ ಮರಿ, ಹೈಟ್ ಲೆಂತ್ ಸೂಪರ್ ಆಗೈತಿ. ನೋಡ್ತಿರ್ಬೋದು, ಗಡ್ಡ್ಯಾಗು ಚಲೋ ಐತಿ ನೋಡ್ರಿ ಮರಿ, ನೋಡಕ್ಕೂ ಕಳ ಐತಿ. ಮುಂದೆ ಹೆಂಗ್ ಮೇಯ್ಸ್ಕೊಂತೀನಿ ಹಂಗ ಬರುವಂತ ಮರಿ, ಒಳ್ಳೆ ಫ್ಯೂಚರ್ ಇರುವಂತ ಮರಿ. ನಂಬಿಕೆ ಮೇಲೆ ಅಮೌಂಟ್ ಹಾಕಿದ್ರು, ನಿನ್ನೆನೆ ಎಲ್ಲ ಅಮೌಂಟ್ ಹಾಕಿದ್ರು. ಇವತ್ತು ಜಸ್ಟ್ ಬೇಗ ಅವ್ರಿಗೆ ಬಂದು ಇದೊಂದು ಮರಿ ನೋಡಿ ಈಗ ಕಳ್ಸಾಕತ್ತೀನಿ ನೋಡ್ರಿ. ಮರಿ ಯಾವ ತರ ಐತಿ ಕಮೆಂಟ್ ಮಾಡ್ರಿ. ಅಣ್ಣ, ಇಲ್ಲಿ ಒಂದಿಬ್ರು ಅಣ್ಣಾರ್ ಅದಾರ, ಕೇವಂತ ಅವ್ರ ಬಾಯಿಂದ. ಅಣ್ಣ, ಮರಿ ಹೆಂಗೈತಿ ಅಣ್ಣ? ಚಲೋ ಐತಣ್ಣ. ರೇಟು ಪರವಾಗಿಲ್ಲ? ಹಾ, ರೇಟ್ ಪರವಾಗಿಲ್ಲ. ಏನ್ ಮಾಡಕೋಲ್ಲ, ನೀವು ಆಡ್ಸು ಮರಿಯಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಹಾಕೋಣ. ಹಂಗಾಗಿ ನೀವು ನೋಡಿರ್ಬೋದಲ್ಲ, ಕೊಡಂಗಿಲ್ಲ ಅಂತಾರ. ಹಂಗಾಗಿ ನಾನೇ ಒಂದ್ ರೇಟ್ ಮಾಡಿ ತಗೊಂಡಿನಿ. ಅವ್ರು ಇರ್ಲಿ ಅಂತ ಹೇಳಿದ್ರು, ರೇಟ್ ಪರವಾಗಿಲ್ಲ ಇರ್ಲಿ ಅಂತ ಹೇಳಿದ್ರು. ಮೂರನ ಕುಳಗೇರಿ ಕುಳಗೇರಿ ಈ ಮರಿನ ಈ ಗಾಡಿಗೆ ಹಾಕ್ಬೇಕಂತ ಬಂದಾಗ ಜಸ್ಟ್ ನೋಡಿದ್ರು. ಹಂಗೆ ಸ್ವಲ್ಪ ಅವ್ರ ಬಗ್ಗೆ ಮರಿ ಬಗ್ಗೆ ಅವ್ರನ್ನು ಕೇಳಿದ್ ನೋಡ್ರಿ. ಮರಿ ಚೆನ್ನಾಗೈತೆ ಅಣ್ಣ? ಜೋಡಲ್ ಮರಿ ಹೌದಲ್ಲ? ಜೋಡಲ್ ಮರಿ ನೋಡ್ತಿರ್ಬೋದು ಹೆಂಗ್ ಹೈಟ್ ಅಂತ ಐತಿ, ಸೂಪರ್ ಐತಿ ನೋಡಿ ಮರಿ. ನಂಗೂ ಮನ್ಸಿಗೆ ಬಂತ ಹಂಗ ಹ್ಯಾಕ್ ಕಳ್ಸತ್ತೀನಿ ನೋಡ್ರಿ. ಇದೇ ಗಾಡಿ ಜಸ್ಟ್ ಟ್ರಾನ್ಸ್ಫರ್ ಮಾಡಿ ಕೊಡ್ತೀನಿ ನೋಡೋ. ಎಳಗ ಮರಿ ಐತಿ ನೋಡೋ ಸರ್, ಎಳಗ ಮರಿ ಯಾವ ಥರ ಐತಿ ನೋಡೋ, ಚೆನ್ನಾಗೈತಿ ನೋಡ್ರಿ. ಗಡ್ಡೆ ಚಲೋ ಮರಿ ಐತಿ. ಆಟದಂತ್ರ ಅಲ್ಲಿದೆ. ಇದು ಮೋಸ್ಟ್ಲಿ ಕುರಿಯಂದ್ ಇರ್ಬೋದು. ಕುರಿಯಂದ್ ಮರಿ ಸೇಲಿ ತಂದಾರ ನೋಡ್ರಿ. ಯಾರು ಇಲ್ಲ ಅವರು ಸುಮ್ಮನೆ ಮತ್ತೆ ತೋರ್ಸಾತೀನಿ ದೋಸ್ತರು. ನೋಡ್ರಿ, ಈ ಮರಿ ನೋಡಿದ್ರೆ ಹೈಟ್ ಅಂತ ಯಾವ ತರ ಐತಿ, ಗಡ್ಡೆಗೂ ಚಲೋ ಐತಿ. ಆರಲ್ ಮರಿ ಐತಿ ಅಂತ ದೋಸ್ತರು. ಇದು ಆರಲ್ ಮರಿ ನೋಡ್ತಿರೋದು. ಮುಂದೆ ಒಳ್ಳೆ ಸೈಜ್ ತೂಕ ಬಂದಂತ ಮರಿ. ಅಣ್ಣ, ಎಷ್ಟಲ್ಲಿ ಐತ್ರಿ ಇದು? ಆರಲ್ಲಿ ನೋಡೋದ್ರ ಆರಲ್ಲಿ ಐತಿ ಅಂತ. ವ್ಯಾಪಾರ ಎಷ್ಟು ಐತ್ರಿ ನಾ? ಎಷ್ಟು? 65,000. 65,000 ವ್ಯಾಪಾರ ಹೇಳಕತ್ತಾರ. ನೆಡ ದಿನ ಮಾಲಕ್ರ ಎಷ್ಟು ತನಕ ಕೇಳ್ರಿ?
55.
55ರ ತನಕ ನೋಡ ಸರ್, 55,000 ತನಕ ಕೇಳ್ರಂತ. ಎಷ್ಟು ಬಂದು ಕೊಡ್ರ?
55 ಮ್ಯಾಲ.
55ರ ಮ್ಯಾಗಾದ್ರೂ ಕೊಡ್ತೀವಿ ನೋಡ ಸರ್, 55ರ ಮ್ಯಾಗಾದ್ರೂ ಕೊಡ್ತಾರಂತ. ನೋಡ್ರಿ, ನಿಮ್ಮೂರನ ಗೋಕಾಕದಂತ ನೋಡ್ರಿ ಮರಿ. ನಿಮ್ ನಂಬರ್ ಹೇಳ್ರಣ್ಣ.
9880.
9880.
4329.
4329.
17.
17. ನೋಡಿದ್ರೆ ಹಂಗೆ ಯಾರಿಗಾರಿ ಮರಿ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಓಪನ್ನಿಗೆ ಒಳ್ಳೆ ತೂಕ ಬರುವಂತ ಮರಿ. ಈಗ ಜಸ್ಟ್ ಆರಲ್ ಐತೆ ಅಂತ ನೋಡಿ ಗೋಕಾಕದ ಮರಿ. ದೋಸ್ತರು ನೋಡಿ, ಇಲ್ಲೊಂದು ಮರಿ ಐತಿ ನೋಡೋಸ್ತರ. ನೋಡ್ತಿರ್ಬೋದು ನೀವು, ಗಡ್ಡೆಗೆಲ್ಲ ಯಾವ ಥರ ಐತಿ, ಚಲೋ ಐತಿ ನೋಡ್ರಿ ಮರಿ. ನೋಡೋಕ್ಕೂ ಸ್ಟೈಲಿಶ್ ಐತಿ. ಕಟಿಂಗ್ ಹೊಡೆದ್ರೆ ಮರಿ ಒಳ್ಳೆ ಸೂಪರ್ ಆಗಿ ಕಾಣ್ತದೆ. ಇದು ಅಣ್ಣವ್ರದ್ದು ನೋಡ್ರಿ, ಮಾಂತೇಶ್, ಜಮ್ ಜಮ್ ಮಾಂತೇಶ್ ಅಣ್ಣವ್ರದ್ದು. ಅಣ್ಣ, ಎಸಲ್ ಐತಿ ನೀವು? ಎಂಟಲ್ಲ. ಓಪನ್ ನೋಡೋಸ್ರ, ಓಪನ್ ಮರಿ ನೋಡೋಸ್ರ ಒಳ್ಳೆ ಸೈಜ್ ಐತಿ, ಹೈಟ್ ಐತಿ, ಲೆಂತ್ ಐತಿ. ಆಟದ ಮರಿ ಏನ? ಆಟದ ಮರಿ ಕಣಗಿನ ಆಗ್ಯಾವನ್ರಿ?
ಅಣ್ಣ, ನಾಲ್ಕಲಾಗ ಹೆಚ್ಚೈತ್ರಿ.
ಅಣ್ಣ.
ಆರ್ಲಾಗ ಎಂಟರ್ಲಾಗ ಹಾಕಿಲ್ರಿ.
ನಾಲ್ಕಲ್ಲಾಗ ಆಗೈತಿ.
ನಾಲ್ಕಲಾಗ ಐತ್ರಿ.
ಹಾ.
ಆರಲ್ಲಾಗ ಲಘು ಅಲ್ಲುಗಿತ್ರಿ.
ಹೌದೇನ್ರಿ?
ಎಂಟಲ್ಲಿ ಲಘು ಅಲ್ಲುಗಿತ್ತು.
ಹಾ.
ಆರ ಎಂಟಲ್ಲಾಗ ಆರಲಾಗ ಹಾಕಿಲ್ರಿ, ನಾಲ್ಕಲಾಗ ಹಾಕಿದ್ರಿ.
ಒಟ್ ನಾಲ್ಕಲ್ಲೇ ಕಣ ಆಗೈತಿ ನೋಡ ಸರ್, ನಾಲ್ಕಲ್ಲೇ ಕಣ ಆಗೈತಿ ಅಂತ. ಆರಲ್ಲಾಗ ಎಂಟಲ್ಲಾಗ ಆಗಿಲ್ಲ ಅಂತ ನೋಡ್ರಿ. ಮರಿ ಚೆನ್ನಾಗೈತಿ ನೋಡ್ರಿ. ಗಡ್ಡೆಗೆಲ್ಲ ಯಾವ ತರ ಐತಿ, ಒಳ್ಳೆ ಸೂಪರ್ ಕ್ವಾಲಿಟಿ ಐತಿ. ಗಡ್ಡೆಗ ಹೆವಿ ಐತಿ, ಆಟದ ಮರಿ ಐತಿ.
ಇಲ್ಲ, ಏನಿಲ್ಲ.
ಹಾ, ಗಡ್ಡೆ ನೋಡ್ತಿರ್ಬೋದು ನೀವು. ಅವರೇ ಮಾಲಕರ ಹತ್ರ ಗಡ್ಡೆ ಚಲೋ ಐತಿ ಅಂತ. ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ ಹೇಳ್ತಾರೆ ನೋಡ್ರಿ. ನಿಮ್ಮ ನಂಬರ್ ಹೇಳಿ.
99 00 24 92 55.
99 00 24 92 55. ನೋಡಸ್ರ, ಹಂಗೆ ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಮೂರು ಸುಳಿವಲ್ಲ, ಸುಳಿಬಾಯಿ ನೋಡ್ರಿ. ಮರಿ ತಗೊಳಕ್ ಗಡ್ಡಿಲ್ಲ, ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ರೇಟು ಬಗೆಹರಿಸ್ಬೋದು.
65 ಹೇಳೋದು, 55,000 ಕೊಡೋದು.
ರೇಟು 60.
65 ಹೇಳೋದು, 55,000 ಕೊಡೋದು.
ಹೌದೇನ? ರೇಟು 65,000 ಹೇಳ್ತಾರೆ, 55,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಪರವಾಗಿಲ್ಲ, ಮರಿ ಚೆನ್ನಾಗೈತೆ ನೋಡ್ರಿ. ದೋಸ್ತರು ನೋಡಿ, ಈ ಮರಿ ನೋಡಿ ದೋಸ್ತರ, ಯಾವ ತರ ಐತಿ ನೋಡಿ ದೋಸ್ತರ. ಗಡ್ಡೆ ಗಿಡ್ಡೆಗೆಲ್ಲ ಎಳಗದಾಗ. ಅಣ್ಣ, ಎಸಲ್ ಐತಿ ಇದು?
ಆರ್ಲಿ.
ಆರಲ್ಲಿ ನೋಡಿದ್ರ, ಆರಲ್ಲಿ ಮರಿ ಅಂತ. ಎಷ್ಟೈತ್ರಿ ವ್ಯಾಪಾರ?
65.
65. ನೋಡಿದ್ರ, 65,000 ವ್ಯಾಪಾರ ಹೇಳಕತ್ತಾರ. ಎಷ್ಟು ಬಂದ್ರೆ ಕೊಡೋದೇನ?
50ರ ಮ್ಯಾಗ ಬರುತ್ತೆ.
50ರ ಮ್ಯಾಗ ನೋಡಿದ್ರ, 50ರ ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗೈತಿ, ನೋಡ್ತಿರ್ಬೋದು. ನೋಡಿದ್ರ ಮರಿ ನೋಡಿದ್ರ ಯಾವ ತರ ಐತಿ, ಹೈಟ್ ಲೆಂತ್ ಸೂಪರ್ ಆಗೈತಿ. ಈಗ ಆರಲ್ಲಿ ಐತಿ ಅಂತ ಓಪನ್ ಯಾವ ತರ ಸೈಜ್ ಬರ್ಬೋದು ನೋಡ್ರಿ. ತಗೊಳಕ್ ಅಡ್ಡಿ ಇಲ್ಲ ನೋಡ್ರಿ. 55ರ ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ. ಅಣ್ಣ, ನಿಮ್ಮೂರ?
ಅಮ್ಮಿಂಗಡ.
ಅಮೀನಗಡ. ಅಮೀನ್ಗಡದಂತ ನೋಡ್ರಿ ಇದು ಮರಿ. ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ದೋಸ್ತರು. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡೋದ್ರ. ಸೈಜ್ ಗೀಸ್ ನೋಡ್ತಿರ್ಬೋದು. ಒಳ್ಳೆ ತೂಕ, ಒಳ್ಳೆ ವೇಟ್ ಇರುವಂತ ಮರಿ, ಒಳ್ಳೆ ಹೈಟ್ ಲೆಂತ್ ಐತಿ. ಎಳಗದಾಗ ಎಳಗದಾಗ ಬಿಳೆ ಗೊಂಬ ಐತಿ, ನೋಡ್ತಿರ್ಬೋದು. ಸ್ವಲ್ಪ ಕೆಂದ್ ಗಣ್ಗತ್ತದ. ಅಣ್ಣ, ಇದು ಹೆಂಗೈತ್ರಿ ವ್ಯಾಪಾರ?
65.
65. ನೋಡೋಸ್ರಿ, ಇದನ್ನು 65,000 ವ್ಯಾಪಾರ ಹೇಳತ್ತಾರ. ನಡತನೇನ ಕೇಳ್ಯಾರ ಯಾರು?
55 ಕೇಳ್ಯಾರ.
55ರ ಮಟ್ಟ ಕೇಳ್ಯಾರ ನೋಡೋಸ್ರ. 55,000 ತನಕ ಕೇಳ್ಯಾರಂತಿ ಮರಿನ. ತಗೊಳಕ್ ಅಡ್ಡಿಲ್ಲ. ನೋಡ್ತಿರೋ, ಒಳ್ಳೆ ವೇಟ್ ಇರುವಂತ ಮರಿ, ಎಳಗ ಮರಿ. ಅಣ್ಣ, ಯಾವ್ದಿದ?
ಸುಳಿಬ.
ಸೂಳಿ ಬೈದ, ಸೂಳಿ ಬೈದ ಅಂತ ನೋಡ್ರಿ ಇದು ಮರಿ. ಹಂಗ ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಅನ್ನೋರ್ ನಂಬರ್ ಹೇಳ್ತಾರಂತ. ನಂಬರ್ ಹೇಳಿ.
8722 67 4188.
8722674188. ನೋಡೋದ್ರ, ಹಂಗ ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವತ್ತ ಮರಿ ಸೇಲಿಂಗ್ ತಂದಿದ್ರಿ ಇದು. ವಾಪಸ್ಸು ವ್ಯಾಪಾರ ರೇಟ್ ಬಗೆಹರಿದಂಗಿಲ್ಲ, ಕೊಡ್ತಾರಂತ ನೋಡ್ರಿ ವಾಪಸ್. ಸೂಳಿ ಬೈದ ಮರಿ. ದೋಸ್ತರ ನೋಡಿ, ಇಲ್ಲೊಂದ್ ಮರಿ ಐತಿ ನೋಡೋಸ್ರ. ನೋಡ್ತಿರ್ಬೋದು, ಕರಿಗಣ್ಣ ಐತಿ ನೋಡೋಸ್ರ. ಬಿಳೆಗೊಂಬು ಎಳಗದಾಗ. ಮರಿ ಸೈಜ್ ಚೆನ್ನಾಗೈತೆನ. ಅಣ್ಣ, ಇದು ಎಸಲ್ ಐತೆನ?
ಎಡಲ್ಲ ಐತಲ್ರಿ.
ಎಡಲ್ಲ, ಎಡಲ್ಲಿ ಬಂದ್ ಎಷ್ಟ್ ದಿನ ಆಯ್ತು?
25 ದಿವಸ ಆತನ.
ಒಂದ್ 25 ದಿನ ಅಂದ್ರೆ ಒಂದ್ ತಿಂಗ.
ಒಂದ್ ತಿಂಗ್ಳು.
ನೋಡು ಸರ್, ಎಡಲ್ಲಿ ಬಂದ್ ಒಂದ್ ತಿಂಗಳ ಆಯ್ತಂತ. ಮರಿ ಎಳಗದಾಗ ಚೆನ್ನಾಗೈತಿ. ಆಟದ ಮರಿ ಏನ?
ಹಾಂ, ಆಟದ ಮರಿ ಅಣ್ಣ.
ಕಣಕಿನಕ್ಕೆ ಹಾಕಿದ್ರ ಅಲ್ಲಲ್ಲಿ?
ಅಲ್ಲೇ ಎರಡು ಕಣ ಅಂತ.
ಅಂದ್ರ ಮರಿಕುರಿ ಇರುವಾಗ ನೋಡೋ ಸರ್, ಮರಿಕುರಿ ಇರುವಾಗ ಎರಡು ಕಣ ಆಗ್ಯಾವಂತಿ ಮರಿಗೆ. ಈಗ ಎರಡಲ್ಲಿ ಬಂದಿಂದ ಹಾಕಿಲ್ಲ.
ಹಾಕಿಲ್ಲ.
ನೋಡೋ ಸರ್, ಎರಡಲ್ಲಿ ಬಂದಿಂದ ಹಾಕಿಲ್ಲ ಅಂತ. ಹಾಲಲ್ಲಿ ಇರುವಾಗ ಎರಡು ಕಣ ಆಗೈತೆ ಅಂತ ನೋಡ್ರಿ ಇದು. ಮರಿ ಆಟ ಗ್ಯಾರಂಟಿ ಐತಿ?
ಗ್ಯಾರಂಟಿ ಐತೆ.
ಅವ್ರು ಹೇಳಿದ್ರು ಮರಿ ಆಟ ಗ್ಯಾರಂಟಿ ಐತಿ ಅಂತ ನಮ್ಮ ಕೈಲಿ ವಿಡಿಯೋ ಮಾಡ್ಸಾಕತ್ತಾರ್ರಿ. ಪರವಾಗಿಲ್ಲ, ಮರಿ ನೋಡ್ತಿರ್ಬೇಕು, ಗಡ್ಡಾಗು ಚಲೋ ಐತಿ. ಯಾವ್ದು ಮಾಲಕ್ರಿ ಇದು?
ಇದು ಕುಯ್ಯರ್ದನ ತುಗುಲ್ದ ಅಂತ.
ಕುಳಿಗೇರಿದ. ನೋಡೋ ಸರ್, ಕುಳಿಗೇರಿದಂತ ನೀವು ತಗೊಂಡಿದ್ದೆ ಅವ್ರು.
ತುಗುಲ್ದೋನಿ.
ಈಗ ನೀವು ವಾಪಸ್ ತಗೊಂಡಿರೇನ? ಯಾವ ನಿಮ್ದು?
ತುಗುಲ್ದೋನಿ.
ತುಕುಲ್ದನಿ, ತುಕುಲ್ದನಿ ಅಂತ ನೋಡ್ರಿ, ಕೊಪ್ಪಳ ಡಿಸ್ಟಿಕ್.
ಕೃಷಿ ತಾಲೂಕು.
ಕೊಪ್ಪಳ ಡಿಸ್ಟಿಕ್, ಕುಷ್ಟಗಿ ತಾಲೂಕ್ನವ್ರಂತ. ಇದೇನು ವಾಪಸ್ ರೀಸೇಲಿಂಗ್ ಕೊಡ್ತೀರಿ?
ಕೊಡ್ತೇವೆ ರೇಟ್ ಬಂದು.
ಎಷ್ಟು ಹೇಳ್ತೀರಿ ವಾಪಸ್ ರೀಸೇಲಿಂಗ್ ಆದ್ರೆ?
45 ಹೇಳ್ತೇವೆ.
45. ಮತ್ತೆ ಎಷ್ಟು ಬಂದ್ರೆ ಕೊಡ್ತೀರಿ?
40 ಬಂದ್ರೆ ಬಿಡ್ತೇವೆ.
40,000. ನೋಡೋದ್ರ ಈ ಮರಿ ಇವರು ಕುಳಿಗೇರಿದಂತ ಆಟದ ಮರಿ ಅಂತಂದು ಆಟಕ್ಕೆ ಗ್ಯಾರಂಟಿ ಐತೆ ಅಂತ ತಗೊಂಡ್ರಂತ. ವಾಪಸ್ ಅವ್ರು ರೇಟ್ ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ. ರೀಸೇಲಿಂಗ್ ಐತೆ ಅಂತ ಹೇಳಿದ್ರು. 45,000 ವ್ಯಾಪಾರ ಹೇಳ್ತಾರಂತ, 40,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಬೇಕಾದ್ರೆ ಹಂಗೆ ಯಾರು ಬೇಕಾದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಆಟದ ವಿಡಿಯೋ ಪಡೆ ನೋಡಿಕೊಂಡು ತಗೊಳ್ಳೋರು ಇದ್ರೆ ತಗೋಬೋದು. ನಿಮ್ಮ ನಂಬರ್ ಹೇಳ.
90.
90.
19.
19.
1133.
11.
33.
33 69. ನೋಡೋದ್ರ ಹಂಗೆ ಯಾರಿಗಿರ್ಬೇಕಾದ್ರೆ ಕೊಪ್ಪಳ ಡಿಸ್ಟಿಕ್ನ ನೋಡಿ ಮರಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಹೆಸರೇನ?
ಮೊಲ ಸಾವ.
ಮೌಲಾ ಸಾಬ್, ಮೌಲಾ ಸಾಬ್ ಅಂತ ನೋಡಿ.